ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಆರ್ಎಸ್ಎಸ್ ಟೀಕಿಸುವ ಸಚಿವ ಪ್ರಿಯಾಂಕ ಖರ್ಗೆಗೆ ಇದು ಅರ್ಥವಾಗಿಲ್ಲ. ಇಲಾಖೆಯ ನೌಕರ ಆತ್ಮಹತ್ಯೆ ಮಾಡಿಕೊಳ್ಳುವ ಸ್ಥಿತಿ ತಲುಪಿರುವುದು ಸಚಿವ ಪ್ರಿಯಾಂಕ ಖರ್ಗೆಗೆ ಯಾಕೆ ಅರ್ಥವಾಗ್ತಾ ಇಲ್ಲ? ಯಾಕಂದ್ರೆ ಅವರು ಇಲಾಖೆ ಕೆಲಸವನ್ನ ಬಿಟ್ಟು ಆರ್ಎಸ್ಎಸ್ ಅನ್ನ ಟೀಕಿಸುವ ಕೆಲಸ ಹಿಡಿದುಕೊಂಡಿದ್ದಾರೆ ಎಂದು ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಎನ್ ಮಹೇಶ್ ಹೇಳಿದ್ದಾರೆ. ನಗರದ ಜಿಲ್ಲಾಸ್ಪತ್ರೆಯಲ್ಲಿ ಮೃತ ಚಿಕ್ಕೂಸನಾಯಕನ ಪಾರ್ಥಿವ ಶರೀರದ ದರ್ಶನ ಪಡೆದು ಮಾಧ್ಯಮದವರೊಂದಿಗೆ ಮಾತನಾಡಿ, ಸಚಿವ ಪ್ರಿಯಾಂಕ ಖರ್ಗೆ ರಾಜಕೀಯಕ್ಕಾಗಿ ಆರ್ಎಸ್ಎಸ್ ಬಗ್ಗೆ ಮಾತನಾಡ್ತಾ ಇದ್ದಾರೆ. ನಿಜವಾದ ಸಮಸ್ಯೆಗಳನ್ನ ಬಗೆಹರಿಸದೆ ಅಮಾಯಕನನ್ನ ಬಲಿ ಕೊಡಲಾಗಿದೆ. ಮೈಸೂರಲ್ಲಿ ಅಲೆಮಾರಿ ಸಮುದಾಯದ ಬಾಲಕಿಯನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಲಾಗಿದೆ. ಈ ಸಮುದಾಯಕ್ಕೆ ನೆಲೆ ಕಲ್ಪಿಸಿಕೊಡುವ ಕಾಳಜಿ ಸಚಿವ ಪ್ರಿಯಾಂಕ ಖರ್ಗೆಗೆ ಇಲ್ಲ. ಅವರಿಗೇನಿದ್ರೂ ಆರ್ಎಸ್ಎಸ್ ಮೇಲೆ ಟೀಕೆ ಮಾಡುವ ಕಡೆ ಕಾಳಜಿ ಇದೆ ಎಂದಿದ್ದಾರೆ.
ಸೊ ಇಷ್ಟೆಲ್ಲ ದೊಡ್ಡ ಹಗರಣ ನಡೆದಿದೆಯಲ್ಲ, ಅನಾಹುತ ನಡೆದಿದೆಯಲ್ಲ, ಇದ್ಯಾಕೆ ಇದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಅರ್ಥ ಆಗಿಲ್ಲ ಅಂತ? ಒಬ್ಬ ಅವರ ಇಲಾಖೆಯ ನೌಕರ ಆತ್ಮಹತ್ಯೆ ಮಾಡ್ಕೊಳ್ಳೋ ಸ್ಥಿತಿಗೆ ಹೋಗಿದ್ದಾರೆ ಅಂತಂದರೆ, ಇಪ್ಪತ್ತೇಳು ತಿಂಗಳಿಂದ ಈ ಪ್ರಕರಣ ಪೆಂಡಿಂಗ್ ಇದೆ ಅಂದರೆ ಗ್ರಾಮೀಣಾಭಿವೃದ್ಧಿ ಸಚಿವರಿಗೆ ಯಾಕೆ ಗೊತ್ತಾಗಿಲ್ಲ? ಬಹುಶಃ ಯಾಕೆ ಗೊತ್ತಾಗಿಲ್ಲ ಅಂದರೆ ಅವರು ಇಲಾಖೆ ಕೆಲಸವನ್ನು ಬಿಟ್ಬಿಟ್ಟು ಆರ್ ಎಸ್ ಎಸ್ನ ಇಟ್ಕೊಂಡಿದ್ದಾರೆ, ಅದಕ್ಕೆ ಗೊತ್ತಾಗಿಲ್ಲ ಅವ್ರಿಗೆ. ಆರ್ ಎಸ್ ಎಸ್ ಬಗ್ಗೆ ದಿನ ಬೆಳಗಾಯಿತು ಅಂದರೆ ಮಾತಾಡ್ತಾರಲ್ಲ, ಅದೇನು ಇಶ್ಯೂ ಏನ್ರಿ ಅದು? ಅದೊಂದು ನಾನ್ ಇಶ್ಯೂ. ನಾನ್ ಇಶ್ಯೂನ ನಿಮ್ಮ ರಾಜಕಾರಣಕ್ಕೋಸ್ಕರ ಇಶ್ಯೂ ಮಾಡ್ಕೊಂಡಿದ್ದೀರಿ. ನಿಜವಾದ ಇಶ್ಯೂಗಳನ್ನ ಅಂದರೆ ನಿಜವಾದ ಸಮಸ್ಯೆಗಳನ್ನ ಬಗೆಹರಿಸೋಕ್ಕಾಗದ ಇಲಾಖೆನಲ್ಲಿ ಒಬ್ಬ ಅಮಾಯಕನನ್ನು ಇವತ್ತು ನೀವು ಬಲಿ ಕೊಟ್ಬಿಟ್ಟಿದ್ದೀರಿ. ಇದಷ್ಟೇ ಅಲ್ಲ, ಪ್ರಿಯಾಂಕ್ ಖರ್ಗೆ ಅವರ ಇಲಾಖೆಯಲ್ಲಿ ನಡೆದಿರೋದು ಇಷ್ಟೇ ಅಲ್ಲ. ಮೊನ್ಮೊನ್ನೆ ಮೈಸೂರಲ್ಲಿ ಫುಟ್ಪಾತಲ್ಲಿ ಒಬ್ಬ ಹಕ್ಕಿ ಪಿಕ್ಕಿ ಹೆಣ್ಮಕ್ಳನ್ನ ಹೆಣ್ಮಗಳನ್ನ ರೇಪ್ ಮಾಡಿ ಸಾಯಿಸ್ಬಿಟ್ರು. ಯಾಕೆ ಅಂತಂದ್ರೆ ಅವಳು ಫುಟ್ಪಾತಲ್ಲಿ ಇದ್ದಾಳೆ. ಅದಕ್ಕೆ ಗ್ರಾಮೀಣಾಭಿವೃದ್ಧಿ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಈ ಅಲೆಮಾರಿ ಜನಾಂಗಕ್ಕೆ ಒಂದು ನೆಲೆಯನ್ನ ಕಲ್ಪಿಸ್ಕೊಡ್ಬೇಕು ಅನ್ನೋದ್ರ ಕಡೆ ಕಾಳಜಿ ಇಲ್ಲ ಇವ್ರಿಗೆ. ಇವ್ರ ಕಾಳಜಿ ಏನಿದ್ರು ಆರ್ ಎಸ್ ಎಸ್ ಕಡೆಗೆ. ಇಂತಹ ದುರಂತಮಯ ಸ್ಥಿತಿ ಗ್ರಾಮೀಣಾಭಿವೃದ್ಧಿ ಸಚಿವಾಲಯದಲ್ಲಿ ನಡೀತಾ ಇದೆ. ಆ ಕಡೆ ತಲೆನೇ ಕೆಡ್ಸ್ಕೋತಾ ಇಲ್ಲ ಇವರು.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, T V S, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.